ಎಲ್ಲರಿಗೂ ನಮಸ್ಕಾರ. ಇವತ್ತು ಹಿಂದೂ ಗಣಪತಿ ಇವತ್ತೇನು ಭಕ್ತಾದಿಗಳು ಹಾಗೂ ನಮ್ಮ ಹಿಂದೂ ಗಣಪತಿಯ ನಮ್ಮ ಎಲ್ಲ ಸಂಘಟಕರು ಎಲ್ಲರೂ ಇವತ್ತು ಪ್ರೆಸ್ ಮೀಟ್ ಕರೆಯೋ ಉದ್ದೇಶ ಏನಪ್ಪ ಅಂದರೆ, ಏನು 8 ವರ್ಷ ಸತತ ಗಣೇಶ ಉತ್ಸವ ಪ್ರತಿ ವರ್ಷವೂ ಮಾಡೋ ಥರನೇ 9ನೇ ವರ್ಷವೂ ಮಾಡಬೇಕು ಅದ್ದೂರಾಗಿ ಅಂತ ನಮ್ಮ ಎಲ್ಲ ಇಡೀ ನಮ್ಮ ತಾಲೂಕಿನ ಜನನೂ ಕಾಯ್ತಾ ಇತ್ತು. ನಾವು ಸಹ ಹಿಂದೂ ಮಹಾಗಣಪತಿಯರು ಸಹ ಉತ್ಸಾಹದಿಂದ ಭಾಳ ಕಾತುರದಿಂದ ಇದ್ವಿ. ಏನೋ ಒಂದು ಸ್ಟೇಟ್ ಗೋರ್ಮೆಂಟಿಂದ ಒಂದು ಅಡೆತಡೆಯಿಂದ ಏನೋ ಒಂದು ಎಲ್ಲ ಸ್ಟೇಟ್ನಲ್ಲಿ ಏನು ನಡೆಯುತ್ತೆ ಅದೇ ಥರ ನಾವು ಮಾಡಬೇಕಂತ ನಮ್ಮ ಆಸೆ ಥರ ಇತ್ತು. ಈಗ ಏನು ನಾವು ಮುಂದೂಡೋ ಪರಿಸ್ಥಿತಿ ಏನಪ್ಪ ಅಂದರೆ, DJ ಮಾಡಬಾರ್ದು ಅಂತಂದು ನಮ್ಮ ಜಿಲ್ಲೆಯಲ್ಲಿ ಜಿಲ್ಲಾಧಿಕಾರಿಗಳು ಒಂದು ಆದೇಶ ಮತ್ತು ಹೋಮ್ ಮಿನಿಸ್ಟರ್ ಆದೇಶ ಮಾಡಿರೋದ್ರಿಂದ ನಮಗೆ ನಾವು 13ನೇ ತಾರೀಕು ನಾವು ಘೋಷಣೆ ಮಾಡಿದ್ವಿ. 13ನೇ ತಾರೀಕು ನಾವು ಅದ್ಧೂರಿ ಮಾಡಬೇಕು ನಮ್ಮ ಹಿಂದೂ ಗಣಪತಿ ನಮ್ಮ ಏನು ನಮ್ಮ ಸಿರದಲ್ಲಿ ಅಂತ ನಾವೆಲ್ಲ ಉತ್ಸಾಹದಿಂದ ಎಲ್ಲ ಕಾತರದಿಂದ ನಾವು ರೆಡಿ ಮಾಡ್ಕೊಂಡಿದ್ವಿ. ಇವತ್ತು ಏನೋ ಗೋರ್ಮೆಂಟಿನ ಒತ್ತಡ, ಆ ಒತ್ತಡದಿಂದ ನಮಗೂ ಸಹ ಪೊಲೀಸ್ನ ಪಾಪ ಅವರು ನಮಗೆ ಬೆಂಬಲ ಕೊಟ್ಟಿದ್ದಾರೆ, ಅವ್ರಿಗೂ ಸಹ ಒತ್ತಡ ಇದೆ. ಹಾಗಾಗಿ ಅವರು ಸಹ ನಮಗೆ ರಿಕ್ವೆಸ್ಟ್ ಮಾಡಿದ್ದಾರೆ, ಅವರಿಗೂ ನಾವು ಸ್ಪಂದಿಸಬೇಕು. ಹಾಗಾಗಿ ನಾವು ಈ 13 ನಂತರ ನಾವು ಮಾಡಬೇಕು ಅಂತಂದು ನಾವು ಎಲ್ಲ ನಮ್ಮ ನಮ್ಮ ಸಂಘದಿಂದ, ನಾವು ಹಿಂದೂ ಮಹಾಗಣಪತಿ ಸಂಘದಿಂದ ನಾವು ಮುಂದಿನ ದಿನಾಂಕ ಮುಂದೆ ಏನು ಈ 13 ಕಳೆದ ನಂತರ ಹೇಳ್ಬೇಕಂತಂದು ನಾವೆಲ್ಲರೂ ಮಾತಾಡ್ಕೊಂಡು ನಾವು ಈ ಹಿಂದೂ ಮಹಾಗಣಪತಿ ಅದ್ದೂರು ಮಾಡಲೇಬೇಕು. ಯಾಕಂದರೆ ವಾದ್ಯಗೋಷ್ಠಿಗಳು ಕಳಿಸ್ಬೇಕು, ವಾದ್ಯಗೋಷ್ಠಿಗಳ ನಾವು ಯಾವುದು ಏರ್ಪಾಟು ಮಾಡ್ಕೊಂಡಿಲ್ಲ. ಯಾಕಂದರೆ ಪ್ರತಿ ಫಸ್ಟಿಂದ ಹಿಡಿದು 8ನೇ ವರ್ಷ ಪ್ರತಿ DJ ಮುಖಾಂತರ ನಾವು ಗಣೇಶನ ತಗೊಂಡೋಗಿ ಅದ್ದೂರಾಗಿ ಬಿಡ್ತಾಯಿದ್ವಿ. ಹಾಗಾಗಿ ಈಗ ಅಡೆತಡೆ ಇರೋದ್ರಿಂದ ನಾವು ವಾದ್ಯಗಳನ್ನು ಹೇಳ್ಬೇಕಾದ ಪರಿಸ್ಥಿತಿ ಬಂದಿದೆ. ಹಾಗಾಗಿ ಮುಂದಿನ ಡೇಟು ನಾವೆಲ್ಲರೂ ಒಮ್ಮತದಿಂದ 13 ನಂತರ ನಾವು ತಿಳಿಸ್ತೀವಿ ನಿಮಗೆ. ಮತ್ತೆ ಇದೇ ಥರ ಪ್ರೆಸ್ ಮೀಟ್ ನಿಮ್ಮನ್ನೆಲ್ಲ ಕರೆದು ನಿಮ್ಮ ಮುಖಾಂತರನೇ ನಮ್ಮ ತಾಲೂಕಿಗೆ, ನಮ್ಮ ಜಿಲ್ಲೆಗೆ ನಮ್ಮ ವಿಚಾರನ ತಿಳಿಸ್ಬೇಕಂತ ನಾವು ಎಲ್ಲರೂ ಒಗ್ಗಟ್ಟಿಂದ ಹೇಳ್ತಾ ಇದ್ದೀವಿ. ಎಲ್ಲರಿಗೂ ನಮಸ್ಕಾರ.
ಏನು ಇವತ್ತೆಲ್ಲರೂ ಪ್ರಸ್ತಾಪ ಮಾಡಿದಂತೆ ಏನು ನಾವು 13ನೇ ತಾರೀಕು ಹಿಂದೂ ಮಹಾಗಣಪತಿ ವಿಸರ್ಜನೆ ಮಾಡಬೇಕು ಅಂತಿದ್ವಿ, ಅದನ್ನು ಪೋಸ್ಟ್ಪೋನ್ ಮಾಡಿದ್ದೀವಿ. ಇದೇ 13ನೇ ತಾರೀಕು ನಾವೆಲ್ಲ ಗಮನಿಸಿದಂಗೆ ಚಿತ್ರದುರ್ಗದಲ್ಲಿ ಕೂಡ ಒಂದು ಹಿಂದೂ ಮಹಾಗಣಪತಿ ವಿಸರ್ಜನೆ ಇದೆ. ಅವತ್ತು ಅಲ್ಲಿ DJ ಮಾಡೇ ಮಾಡ್ತೀವಿ ಅಂತ ಅಲ್ಲಿ ಹಿಂದೂ ಮಹಾ ಸಂಘಟನೆಗಳೆಲ್ಲ ಕೂಡ ಒಗ್ಗಟ್ಟಾಗಿ ಹೇಳ್ತವೆ. ಕರ್ನಾಟಕಕ್ಕೆ, ಇಡೀ ಕರ್ನಾಟಕಕ್ಕೆ ಒಂದೇ ಕಾನೂನು. ಚಿತ್ರದುರ್ಗ ಬೇರೆ ಜಿಲ್ಲೆ ಇರ್ಬೋದು, ಆದರೆ ಕರ್ನಾಟಕಕ್ಕೆ ಒಬ್ಬರೇ ಕಾನೂನು ಮಂತ್ರಿ ಇರ್ತಾರೆ, ಒಬ್ಬರೇ ಗೃಹ ಮಂತ್ರಿ ಇರ್ತಾರೆ. ಸೊ ಹಂಗಾಗಿ ಕರ್ನಾಟಕಕ್ಕೆ ಸೇರಿದ್ದಂಥ ಚಿತ್ರದುರ್ಗದಲ್ಲಿ DJ ಕೊಟ್ಟರೆ ನಾವು ಸರ್ಕಾರಕ್ಕೂ ಕೂಡ ಒತ್ತಾಯ ಮಾಡ್ತೀವಿ ಮತ್ತು ಇಲ್ಲಿ ನಮ್ಮ ಇಲಾಖೆಗೂ ಕೂಡ ಒತ್ತಾಯ ಮಾಡ್ತೀವಿ. ದಯವಿಟ್ಟು ನಮಗೂ ಕೂಡ ಈ ಶಿರಾದಲ್ಲಿ DJ ಅವಕಾಶ ಮಾಡಿಕೊಡ್ಲೇಬೇಕು. ನಾವು ನಮ್ಮ ಪ್ರಕಾರ ಮುಂದಿನ ದಿನಾಂಕ ನಾವು 13ನೇ ತಾರೀಕು ನೋಡಿ ತಿಳಿಸ್ತೀವಿ. ಮತ್ತು ಇದಕ್ಕೆ ನಾವೆಲ್ಲ ನಮಗೆ DJ ಸರ್ಕಾರ ಒತ್ತಾಯ ಮಾಡಬೇಕು ಮತ್ತು DJ ಕೊಡಬೇಕು ಅಂದರೆ ನಮ್ಮ ತಾಲೂಕಿನ ಇಡೀ ತಾಲೂಕಿನ ಜನತೆಗೆ ಈ ದೃಶ್ಯ ಮಾಧ್ಯಮ ಮತ್ತು ಪತ್ರಿಕಾ ಮಾಧ್ಯಮದ ಮುಖಾಂತರ ರಿಕ್ವೆಸ್ಟ್ ಮಾಡ್ತಾಯಿದ್ದೀನಿ. ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ನಾವು ಸೇರಿದ್ರೆ ಎಲ್ಲರೂ ಒತ್ತಾಯಕ್ಕೆ ಮಡದೆ ಮಣಿತಾರೆ. ನಾವು ಜನಸಂಖ್ಯೆ ಹೆಚ್ಚು ಸೇರಬೇಕು. ನಮ್ಮ ಹಿಂದೂ ಮಹಾ ಗಣಪತಿಗೆ ಏನು ನಮ್ಮ ತಾಲೂಕಿನ ಎಲ್ಲ ಹಿಂದೂ ಬಾಂಧವರು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಸೇರಿ ಈ ಒಂದು ಕಾರ್ಯಕ್ರಮ ನಾವೆಲ್ಲರೂ ಸೇರಿ ಒಗ್ಗಟ್ಟಾಗಿ ಒತ್ತಾಯ ಮಾಡೋಣ ಸರ್ಕಾರಕ್ಕೆ. ಖಂಡಿತ ಅದು ಒಂದು ಒಗ್ಗೂಡುತ್ತೆ. ಇದಕ್ಕೆ ಇವತ್ತಿನ ಮದ್ದೂರು ಒಂದು ಉದಾಹರಣೆ, ಮಂಡ್ಯ ಒಂದು ಉದಾಹರಣೆ ಅಂತೇಳಿ ಈ ಒಂದು ಸಂದರ್ಭದಲ್ಲಿ ನಾನು ಎರಡು ಮಾತು ಹೇಳಿ ಮುಗಿಸ್ತೀನಿ.
13ನೇ ತಾರೀಕು ನಾವಾದ್ರೂ ಕೂಡ ಎಲ್ಲ ಹಿಂದೂ ಮಹಾಗಣಪತಿ ವಿಸರ್ಜನೆ ಮಾಡಬೇಕು ಅನ್ನೋ ಒಂದು ನಿರ್ಧಾರವನ್ನು ತಗೊಂಡಿದ್ವು ಎಲ್ಲರೂ ಸೇರಿ. ಆದರೆ ಕಾರಣಾಂತರಗಳಿಂದ 13ನೇ ತಾರೀಕು ಬಿಡೋಕ್ಕಾಗ್ತಾಯಿಲ್ಲ. ಕಾರಣ ಇಷ್ಟೇ, DJ ಅನ್ನೋದು ಒಂದು ರಾಜ್ಯದಲ್ಲಿ ಕೊಟ್ಟರೆ ನಾವು ಅವತ್ತಿನ ದಿನ ಏನು ನಮ್ಮನ್ನು SP ಸಾಹೇಬರು ಅವತ್ತು ಸಭೆ ಸೇರಿಸಿ, SP ಸಾಹೇಬರು, DSP ಸಾಹೇಬರು, ಇನ್ಸ್ಪೆಕ್ಟ್ರುಗಳು ಎಲ್ಲ ನಮ್ಮನ್ನೆಲ್ಲ ಸಭೆಗೆ ಕರೆದು ಅವತ್ತಿನ ದಿನ ನಾನಾದರೂ ಅವತ್ತು ನಾನು ಪ್ರಸ್ತಾಪ ಮಾಡಬೇಕಾದಾಗೆ ತಮ್ಮ ಪತ್ರಿಕಾ ಮುಖೇನನೇ ನಾನು ಅವತ್ತಿನ ದಿನ ಮನವಿ ಮಾಡಿದೆ. ಅವತ್ತಿನ ದಿನ SP ಸಾಹೇಬ್ರಿಗೆ DJ ಅನ್ನೋ ಪ್ರಸ್ತಾಪನೂ ಕೂಡ ಅವರು SP ಸಾಹೇಬರು ಮಾಡಿದ್ರು. ಅದನ್ನು ಮಾಡಿದಾಗ ನಾನು SP ಸಾಹೇಬ್ರಲ್ಲಿ ಮನವಿ ಮಾಡಿದೆ. ನಾನು ಇಡೀ ರಾಜ್ಯದಲ್ಲಿ ಎಲ್ಲಾದರೂ ಒಂದು ಜಾಗದಲ್ಲಿ ನಮಗೆ ಯಾರಿಗಾರ ಕೊಟ್ಟರೆ ಒಂದೇ ಒಂದು ಕಡೆಗೆ ಸೌಂಡ್ ಅನ್ನೋದು, DJ sound ಅನ್ನೋದು ಕೇಳಿದ್ರೆ ನಮಗೂ ಕೂಡ ದಯಮಾಡಿ ಕೊಡಿ ಸ್ವಾಮಿ, ಇಲ್ಲ ಅಂತ ಅಂದರೆ ನಾವು ಯಾವ ಡೋಲೋ ಇನ್ನೊಂದು ಮತ್ತೊಂದು ತಗೊಂಡೋಗಿ ನಾವು ಗಣಪತಿ ವಿಸರ್ಜನೆ ಮಾಡ್ಕೊಂಬರ್ತೀವಿ ಅನ್ನೋ ಒಂದನ್ನು SP ಸಾಹೇಬ್ರಲ್ಲಿ ನಾವು ಮನವಿ ಮಾಡಿದ್ದೀವಿ ಎಲ್ಲರೂ ಸೇರಿ. ಆದರೆ ಈಗೇನಾಗ್ತಾ ಇದೆ, ಕೆಲವಾರು ಭಾಗದಲ್ಲಿ DJ ಮಾಡಿದ್ದಾರೆ, ಇಲ್ಲ ಅಂತ ಅಲ್ಲ. ಈಗ ನಮಗೆ ಇಲ್ಲಿ ಇಲಾಖೆಯವರು ನಮಗೆ ಏನು ಹೇಳ್ತಿದ್ದಾರೆ, ತುಮಕೂರು ಜಿಲ್ಲೆಯಲ್ಲಿ ಮಾಡಿದರೆ ಮಾತ್ರ ನೀವು ಮಾಡಿ ಅಂತ. ನಮ್ಮದು ಇದೊಂದು ಪ್ರಶ್ನೆ ಏನಿಲ್ಲ, ಇದಕ್ಕೆ ಯಾವ ನ್ಯಾಯ ಅಂತ. ನೀವೇ ಮೀಡಿಯಾದಲ್ಲಿ ಪ್ರತಿದಿನ ಇದು ಗಣಪತಿ ವಿಚಾರನೇ ಒಂದು ಇಶ್ಯೂ ಆಗಿ ಇವತ್ತಿನ ದಿನ ಪ್ರತಿದಿನವೂ ಕೂಡ ಪ್ರತಿ ಕ್ಷಣದಲ್ಲೂ ಕೂಡ ಗಣಪತಿ ವಿಚಾರನೇ ಮೀಡಿಯಾದಲ್ಲಿ ಬರ್ತಾಯಿತ್ತು, ಪತ್ರಿಕೆಗಳಲ್ಲಿ ಬರ್ತಾಯಿತ್ತು. ಹಾಗಾಗಿ ನಾನಾದರೂ ಈ ಮೂಲಕ ನಮ್ಮ ಕಮಿಟಿ ಮುಖಾಂತರ ನಾವು ಮನವಿ ಮಾಡೋದಿಷ್ಟೇ, ಬೇರೆ ಕಡೆ ಆದ ಸ್ಟ್ಯಾಂಡಿಂಗ್ DJ ಆಗಿದೆಯೋ ರನ್ನಿಂಗ್ DJ ಆಗಿದೆಯೋ ಅದು ನಮ್ಗೆ ಅಪ್ರಸ್ತುತ. ನಮ್ಗೆ ಯಾವ ಥರನ ಕೊಡಿ, ಒಟ್ಟಲ್ಲಿ ಬೇರೆ ಕಡೆ ರಾಜ್ಯದಲ್ಲಿ ಕೊಟ್ಟಿದ್ರೆ ನಮಗೂ ಕೊಡಿ. ನೀವು ಮಾಧ್ಯಮ ಮುಖಾಂತರ ತೋರಿಸಿದ್ರೆ ನಮಗೆ ಅದೊಂದು ಖುಷಿ ಆಯಿತು. ಆಮೇಲಿಂದ ತಮಗೂ ಕೂಡ ಅಭಿನಂದನೆಗಳನ್ನ ಸಲ್ಲಿಸ್ತೀನಿ ಈ ಮೂಲಕ. ಯಾಕೆಂದರೆ ನೀವೆಲ್ಲರೂ ಇವತ್ತು ರಾಜ್ಯದಲ್ಲಿ ಏನೇನು ನಡೀತಾ ಇದೆ ಅನ್ನೋ ಒಂದು ಎಲ್ಲ ವಿಚಾರಗಳನ್ನು ಜನಗಳ ಮುಂದೆ ಇಟ್ಟಿದ್ದೀರ. ಹಾಗಾಗಿ ನಾನು ಎಲ್ಲ ಭಕ್ತಾದಿಗಳ ಮುಖಾಂತರ ಇವತ್ತು ಅಂಜನಪ್ಪ ಅವ್ರು ಹೇಳ್ತಾ ಹೋದರು, ನಮಗೆ ಕಲಾ ತಂಡಗಳು ಸಿಕ್ಕಿಲ್ಲ ಅನ್ನೋದು. ಯಾಕೆ ಸಿಕ್ಕಿಲ್ಲ ಅಂತ ಅಂದರೆ ನಾವು ಡಿಜೆಗಳನ್ನ ನಂಬ್ಕೊಂಡಿದ್ವಿ. ಯಾಕೆ ನಿಮ್ಮ ಮುಂದೆ ಮುಚ್ಚಿಡೋದಕ್ಕೆ ಆಗೋದಿಲ್ಲ. ಪ್ರತಿ 8 ವರ್ಷದಂತೆ ಈ ವರ್ಷವೂ ಕೂಡ ಏನು ಯಥಾವತ್ತಾಗಿ ಡಿಜೆಗಳು ನಡೆಸೋದಕ್ಕೆ ಅವಕಾಶ ಕೊಡ್ತಾರೆ ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ನಾವು ಯಾವುದೇ ಒಂದು ಕಲಾ ತಂಡಗಳಿಗೆ ಇದುವರೆಗೂ ಹೇಳೋಕ್ಕಾಗಿಲ್ಲ. ಇವತ್ತು ಕೂಡ ತುಮಕೂರಿಗೆ ಹೋಗಿದ್ವಿ, ಯಾವ ಕಲಾ ತಂಡ ಬುಕ್ ಮಾಡೋಣ ಅಂತ, ಆದರೆ ಅಲ್ಲೂ ಕೂಡ ಇವತ್ತು ಅವಕಾಶ ಆಗಲಿಲ್ಲ. 13 ಮಾಡಬೇಕು ಅನ್ನೋ ನಮ್ಮ ಉದ್ದೇಶ. ಆದರೆ ನಮ್ಮ ನಗರದ ಮತ್ತು ನಮ್ಮ ತಾಲೂಕಿನ ಎಲ್ಲ ಭಕ್ತಾದಿಗಳದ್ದು ಒಂದು ಆಸೆ ಇದೆ. ಏನು ಪ್ರತಿ ವರ್ಷದಂತೆ 40-50 ಸಾವಿರ ಜನ ಏನು ಭಕ್ತಾದಿಗಳು ಸೇರ್ತಾಯಿದ್ರು, ಅದೇ ರೀತಿ ಸೇರಿಸಿ ಗಣಪತಿ ಉತ್ಸವನ ಮಾಡಬೇಕು ಅನ್ನೋ ಒಂದು ಅಭಿಲಾಷೆ ಎಲ್ಲರದು ಇರೋದ್ರಿಂದ ಹಂಗಾಗಿ ಎಲ್ಲ ಕಲಾ ತಂಡಗಳನ್ನ ಸೇರಿಸಿ ಗಣಪತಿ ಉತ್ಸವನ ಮಾಡ್ತೀವಿ ಅಂತ ಈ ಮೂಲಕ ತಮ್ಮಲ್ಲಿ ತಿಳಿಸೋದಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ.
ಸಜ್ಜನ ಸಮಾಜದ ಬಂಧುಗಳೇ, ಇವಾಗೇನು ಹಿಂದೂ ಮಹಾಗಣಪತಿ ಸಮಿತಿ ತೀರ್ಮಾನ ಮಾಡಿದೆ, ಅದಕ್ಕೆ ನಾವು ಬದ್ಧ. ಯಾವ ಡಿಜೆ ಇರಬೇಕು ಇರಬಾರ್ದು ಅನ್ನುವುದು ನಾವು ನಿರ್ಧಾರ ಮಾಡುವಂಥದ್ದಲ್ಲ. ಅದು ಹಿಂದೂ ಸಮಾಜ ಮುಂದಿನ ದಿನದಲ್ಲಿ ಏನು ಹೇಳುತ್ತೆ ಅದನ್ನು ನಾವು ಗೌರವಯುತವಾಗಿ ಮಾಡ್ತೀವಿ. ಆ ನಿರ್ಧಾರ ಹಿಂದೂ ಸಮಾಜಕ್ಕೆ ಬಿಟ್ಟಿದೆ. ನಾವು ಸಾರ್ವಜನಿಕವಾಗಿ ಕಾನೂನನ್ನು ಗೌರವಿಸ್ತಕ್ಕಂಥ ಸಮಾಜದ ವ್ಯಕ್ತಿಗಳು. ಜೈ ಶ್ರೀರಾಮ್.